ಸ್ನೇಹಿತರೆ, ಯಾರೆಲ್ಲ ಎಪಿಸೋಡ್ ಒಂದು ಎರಡು ನೋಡಿದ್ದೀರಾ, ಇದು ಮೂರನೇ ವಿಡಿಯೋ. ತುಂಬ ಜನ ಹೇಳ್ತಿದ್ದಾರೆ, ಗುರು ಎಲ್ಲದು ಪೆಟ್ರೋಲ್ ಬಂಕಲ್ಲಿ ನೀವು ಟೆಂಟು ಸ್ಟೇ ಮಾಡೋದಲ್ವ ಅಂತನ. ಸ್ನೇಹಿತರೆ, ಸಿಲಿಂಡ್ರ್ ಐತೆ ನಾನು ಚಿಕ್ಕದು ಐದು ಕೆ ಜಿದು, ಅದೇನಾದರೂ ಸಿಲಿಂಡ್ರ್ ನೋಡಿದ್ರೆ ಖಂಡಿತ ಅವರು ಒಳಗಡೆ ಬಿಡೋದಿಲ್ಲ. ಯಾಕೆಂದರೆ ಅಲ್ಲಿ ಅಡುಗೆ ಮಾಡೋಕ್ಕೂ ಬಿಡೋದಿಲ್ಲ, ಅವರು ಬೈದು ಕಳಿಸ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಅದಕ್ಕೆ ನಾನು ಪೆಟ್ರೋಲ್ ಬಂಕಲ್ಲಿ ನಾನು ಎಲ್ಲೂ ಹೋಗೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ಅಡುಗೆ ನಾನೇ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ನಾನು ಎಲ್ಲೂ ಹೋಗೋದಿಲ್ಲ. ಹೊರ್ಗಡೆ ನಾನು ಟೆಂಟ್ ಸ್ಟೇ ಜಾಸ್ತಿ ಮಾಡ್ತೀನಿ. ನಾನು ನೈಟ್ ಟೈಮಲ್ಲಿ ಇಲ್ಲಿ ಟೆಂಟ್ ಹಾಕಿದಾಗ ಇಬ್ಬರು ಹುಡುಗರು ಯಾರೋನೋ ಡ್ರಿಂಕ್ಸ್ ಮಾಡೋಕೆ ಬಂದಿದ್ದರು. ಅವರು ಸಹ ಅಲ್ಲಿಗೆ ಬಂದು ನೋಡ್ಕೊಂಡು ಹೋದರು ಸ್ನೇಹಿತರೆ. ಯಾವೂರು ಏನು ಎತ್ತ ಅಂತ ಎಲ್ಲ ಕೇಳಿದ್ರು. ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದೆ. ಖಂಡಿತ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ನೇಹಿತರೆ, ತುಂಬಾ ಖುಷಿ ಆಯಿತು. ನನ್ನ ಹತ್ರ ಸ್ನೇಹಿತರೆ ಗೋಪುರ ಕ್ಯಾಮ್ರಾ ಇಲ್ಲ. ಗೋಪುರ ಕ್ಯಾಮ್ರಾ ಇದ್ದಿದ್ದರೆ ನಿಮಗೆ ರೋಡೆಲ್ಲ ನಾನು ತೋರಿಸ್ತಿದ್ದೆ. ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂದರೆ ನನ್ನ ಹತ್ರ ಮೊಬೈಲ್ ಮಾತ್ರ ಇರೋದು. ನಾನು ಎಲ್ಲಿ ನಿಲ್ಲಿಸ್ತೀನೋ ಅಲ್ಲಿ ಮಾತ್ರ ನಾನು ವೀಡಿಯೋ ಮಾಡೋದು ಸಾಧ್ಯ. ನಾನು ರೋ ರೋಡಲ್ಲಿ ಹೋಗ್ತಾ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ನಿಮಗೆ ವೀಡಿಯೋ ಮಾಡಿ ನಾನು ತೋರಿಸ್ತೀನಿ. ಹಾಗೆ ವೀಡಿಯೋ ನೋಡ್ತಾ ಇರಿ. ಇಲ್ಲಿ ಫುಲ್ಲು ಮೆಣಸಿನ್ಕಾಯಿ, ಅನಂತಪುರ ಆಂಧ್ರ ಪ್ರದೇಶದಲ್ಲಿ ಫುಲ್ಲು ಮೆಣಸಿನ್ಕಾಯಿ ಜಾಸ್ತಿ ಬೆಳೀತಾರೆ. ಹಸಿ ಮೆಣಸಿನ್ಕಾಯಿನ ಒಣಗಿಸ್ಬಿಟ್ಟು ನೋಡಿ, ಇದೆಲ್ಲ ರೆಡ್ ರೆಡ್ ಕಲರ್ ಕಾಣ್ತೈತಲ್ಲ ಎಲ್ಲ, ಇದು ಒಣ ಮೆಣಸಿನ್ಕಾಯಿ ಸ್ನೇಹಿತರೆ. ಇದೆಲ್ಲ ಪ್ಯಾಕಿಂಗ್ ಮಾಡ್ತಾರೆ. ಫುಲ್ಲು ರೋಡ್ ಸೈಡ್ ತುಂಬ ಇದೆಲ್ಲ ಇದೇ ಥರನೇ ಇಲ್ಲಿ ಜಾಸ್ತಿ ಮೆಣಸಿನ್ಕಾಯಿ ಬೆಳೀತಾರೆ ಇಲ್ಲಿ ನೋಡಿ. ಎಲ್ಲ ಬಿಸಿಲಿಗೆ ಒಣಗಿಸ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡ್ತಾರೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸುತ್ತೆ ಅಂದರೆ ರೋಡ್ ತುಂಬ ಎಲ್ಲ ನೀವು ಲೆಫ್ಟು ರೈಟ್ ಎಲ್ಲ ಫುಲ್ ಮೆಣಸಿನ್ಕಾಯಿನೇ ಜಾಸ್ತಿ ಬೆಳೆಯೋದಿಲ್ಲಿ ನೋಡಿ. ಎಲ್ಲ ಬಿಸಿಲಿಗೆ ಒಣಗಿಸ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡೋದು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಯಾಕೆಂದರೆ ನಾವು ಹೊಸಬ್ರು ಅಲ್ಲಿ ಹೋಗಿ ನೋಡ್ತಾ ಇದ್ದರೆ ಅಲ್ಲಿ ನೋ ಏನಕ್ಕೆ ಹಿಂಗೆ ವೀಡಿಯೋ ಮಾಡ್ತಾರೆ ಅಂತ ಅವರೇ ನೋಡ್ತಾರೆ. ಹಾಗೆ ಸ್ನೇಹಿತರೆ, ಬಾಳೆಹಣ್ಣಿನ ಗಿಡನೂ ಅಷ್ಟೇ. ಇನ್ನೂ ಮುಂದಕ್ಕೆ ಹಾಗೆ ಬಂದರೆ ಬಾಳೆ ಗಿಡನೂ ಸಖತ್ತಾಗಿ ಬೆಳೀತಾರೆ ಅಲ್ಲಿ ನೋಡಿ. ಫುಲ್ಲು ಲಾರಿಗೆ ತುಂಬ್ಕೊಂಡು ಹೋಗ್ತಾ ಇದ್ದಾರೆ ಬಾಳೆಕಾಯಿನ ನೋಡಿ. ಫುಲ್ಲು ಎಲ್ಲ ಬಾಳೆ ಗಿಡಗಳೇ ಜಾಸ್ತಿ ಸಿಗ್ತವೆ, ಮೆಣಸಿನ್ಕಾಯಿ, ಬಾಳೆ ಗಿಡ. ಹಾಗೆ ಮುಂದಕ್ಕೆ ಹಾಗೆ ವಿಶಾಖಪಟ್ಟಣ ಬಂದ್ರಂತೂ ಸ್ನೇಹಿತರೆ ಬರೇ ಭತ್ತ ಬೆಳೆ ಜಾಸ್ತಿ ಅಲ್ಲಿ, ಎಲ್ಲ ಭತ್ತನೇ ಜಾಸ್ತಿ ಬೆಳೆಯೋದಲ್ಲಿ. ಹಾಗೆ ಮುಂದೆ ಬಂದರೆ ಸ್ನೇಹಿತರೆ, ನಾವು ಸ್ನಾನ ಮಾಡಬೇಕಾಯಿತು. ಎಲ್ಲಿ ಸ್ನಾನ ಮಾಡೋದು ಅಂತ ನಾ ಹಂಗೆ ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಟ್ಯಾಂಕ್ ಹತ್ರ ಸ್ನಾನ ಮಾಡ್ತಾಯಿದ್ರು, ಅಲ್ಲಿ ಕೆಲಸ ಮಾಡೋರು ನೋಡಿದ್ವಿ. ನಾನು ಸ್ನಾನ ಮಾಡ ಮಾಡ್ಕೋಬೇಕಾಯ್ತು ಸ್ನೇಹಿತರೆ. ಗಾಡಿ ಹಂಗೆ ಅಲ್ಲೇ ಸೈಡಿಗೆ ನಿಲ್ಲಿಸಿ ನಾನು ಸಹ ಅಲ್ಲಿ ಸ್ನಾನ ಮಾಡಿದ್ದೀನಿ ನೋಡಿ. ಹೋಗ್ತಾ ರೋಡಲ್ಲಿ ಎಲ್ಲಿ ಟ್ಯಾಂಕು ಮತ್ತು ಎಲ್ಲದು ಬೋರ್ ಎತ್ತಿದರೆ ನೀರು ಬರ್ತಾ ಇರ್ತಾವಲ್ಲ, ಅಲ್ಲಿ ನಾನು ಖಂಡಿತ ಸ್ನಾನ ಮಾಡ್ಕೊಂಡು ಹಾಗೆ ಎಲ್ಲ ಮುಖ ಎಲ್ಲ ವಾಶ್ ಮಾಡ್ಕೊಂಡು ಖಂಡಿತ ಹೋಗ್ತೀನಿ ನೋಡಿ. ನಾನು ಹೋಗೋ ರೋಡಲ್ಲಿ ಪ್ರತಿಯೊಂದೂ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಕುಡಿಯೋಕೆ ನೀರು ಸಹ ವ್ಯವಸ್ಥೆ ಸಹ ಸಿಗುತ್ತೆ, ಸ್ನಾನ ಮಾಡೋಕ್ಕೂ ಸಿಗುತ್ತೆ ನೋಡಿ. ಈ ಥರ ತುಂಬ ಜನಕ್ಕೆ ಗೊತ್ತಿರಲ್ಲ, ಅಯ್ಯೋ ಎಲ್ಲಿ ಸ್ನಾನ ಮಾಡೋದು ಎಲ್ಲಿ ಅಂತನ. ನೋಡಿ, ಈ ಥರ ಬೈಕಲ್ಲಿ ನಾವು ಹೋಗ್ತಾ ಇದ್ರೆ ಖಂಡಿತ ಟ್ಯಾಂಕು, ಕೊಳವೆ ಪ್ರತಿಯೊಂದು ಎಲ್ಲ ಸಿಗ್ತವೆ. ನಾವು ಸ್ನಾನವೂ ಸಹ ಮಾಡ್ಕೊಂಡು ಹೋಗ್ಬೋದು ನೋಡಿ.
ಇಲ್ಲಿ ದೊಡ್ಡದು ಒಂದು ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿ ಹತ್ರ ತುಂಬ ಜನ ಹುಡುಗರು ಸ್ನಾನ ಮಾಡ್ತಾಯಿದ್ರು. ನಾನು ಅಷ್ಟೇ ಹೋಗಿ ಸ್ನಾನ ಮಾಡಿದ್ದೀನಿ. ನೋಡಿ, ಇಲ್ಲಿ ವಿಡಿಯೋ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಯಾರೋ ಒಬ್ರ ಕೈಲಿ ಮೊಬೈಲ್ ಕೊಟ್ಟು ನೋಡಿ ಅವ್ರ ಕೈಲಿ ನಾನು ವೀಡಿಯೋ ಮಾಡ್ಸಿದ್ದೀನಿ. ನೋಡಿ, ನಾನು ಸಹ ಸ್ನಾನ ಮಾಡ್ತಾಯಿದ್ದೀನಿ. ಅಲ್ಲೇ ಮಧ್ಯಾಹ್ನ ಸಮಯ ಬಂದು ಹನ್ನೆರಡು ಗಂಟೆ ಆಯಿತು ಸ್ನೇಹಿತರೆ. ಆ ಟೈಮಲ್ಲಿ ನಾನು ಸ್ನಾನ ಮಾಡ್ತಿರೋದು. ನಾನು ಮಧ್ಯಾಹ್ನ ಟೈಮಲ್ಲಿ ಎಲ್ಲದನ್ನು ಟ್ಯಾಂಕು ಇಲ್ಲ ಏನಾದರೂ ಕೆರೆ ಎಲ್ಲದು ಸಿಕ್ಕಿದ್ರೆ ಖಂಡಿತ ಹೋಗಿ ಸ್ನಾನ ಮಾಡ್ತೀನಿ. ಅನಂತಪುರ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲು ಖಂಡಿತ ನಮ್ಮ ಕೈಲಿ ಇರೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲು. ಗಾಡಿನೂ ಸಹ ಓಡ್ಸೋಕ್ಕಾಗೋದಿಲ್ಲ. ಯಾಕೆಂದರೆ ಹೆವಿ ಹೀಟ್ ಬಂದುಬಿಟ್ರೆ ಗಾಡಿ ಎಲ್ಲಿ ಪ್ರಾಬ್ಲಮ್ ಕೊಡುತ್ತೆ ಎಂಬ ಭಯ. ತುಂಬಾ ಹೀಟ, ರೋಡ್ ಮಾತ್ರ ಓಡ್ಸೋಕ್ಕೆ ಆಗಲ್ಲ, ಅಷ್ಟೊಂದು ಹಬೆ ಬಿಸಿಲು ಹಬೆ ಹಂಗೆ ಬಡಿಯುತ್ತೆ ಸ್ನೇಹಿತರೆ. ಹೆಲ್ಮೆಟ್ ಹಾಕ್ದ ಹಾಕ್ದಾಗಂತೂ ಗಾಡಿ ಓಡ್ಸೋಕ್ಕಾಗೋದಿಲ್ಲ, ಅಷ್ಟೊಂದು ಟಾರ್ದು ಹಬೆ ಜಾಸ್ತಿ ಬರುತ್ತೆ ಸ್ನೇಹಿತರೆ. ನೋಡಿ, ಅಲ್ಲಿ ಅದೇ ಜಾಗದಲ್ಲಿ ನಾನು ಸ್ನಾನ ಮಾಡ್ಕೊಂಡು ಮತ್ತೆ ಊಟನೂ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ನೈಟ್ ಟೈಮಲ್ಲಿ ಅಡುಗೆ ಸಹ ಜಾಸ್ತಿ ಮಾಡಿದ್ದೆ, ಸಾಂಬಾರು ಮತ್ತು ಗೊಜ್ಜು ಮಾಡಿದ್ದೆ. ನೋಡಿ, ಇವಾಗ ಅಲ್ಲಿ ರೈಸ್ ಬೇಕಾದರೆ ರೈಸ್ ಮಾಡ್ಕೊತೀನಿ ನೋಡಿ, ಮತ್ತು ಗೊಜ್ಜು ಬೇಕಾದರೆ ಅಲ್ಲೇ ನಿಂತಿದ್ದ ಜಾಗದಲ್ಲೇ ಅಲ್ಲೇ ಮಾಡ್ಕೊಂಬಿಡೋದೆ. ನೆರಳು ಎಲ್ಲಿ ಸಿಗುತ್ತೋ ಅಲ್ಲೇ ನಿಂತಿದ್ದ ಜಾಗದಲ್ಲೇ ಸ್ಟವ್ ಅಲ್ಲೇ ಕೆಳಗಡೆ ಇಟ್ಬಿಟ್ಟು ಅಲ್ಲೇ ಅನ್ನ ಸಾಂಬಾರು ಏನು ಬೇಕಾದ್ರೂ ಪ್ರತಿಯೊಂದು ನಾವು ಮಾಡ್ಕೊಂಬಿಡ್ತೀವಿ. ನೋಡಿ, ಅದೇ ಜಾಗದಲ್ಲೇ ನೈಟು ಮಾಡಿದ್ದು ಸಾಂಬಾರಿತ್ತು ಸ್ನೇಹಿತರೆ, ಅದನ್ನೇ ನಾನು ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ನೋಡಿ, ನಮಗೆ ಎಲ್ಲಿ ನೆರಳು ಕಾಣುತ್ತೋ ಅಲ್ಲೇ ನಿಲ್ಲಿಸ್ಬಿಡೋದು, ಅಲ್ಲೇ ಅಡುಗೆ ಮಾಡ್ಕೊಂಬಿಡೋದು. ರೋಡ್ ಸೈಡ್ ಹೋಗೋರೆಲ್ಲ ನೋಡ್ತಾರೆ, ತುಂಬ ಜನ ಬಂದು ಕೇಳ್ತಾರೆ ಯಾವ ಊರು ಏನು ಅಂತ. ಪ್ರತಿಯೊಂದು ಅವ್ರಿಗೆಲ್ಲ ಆನ್ಸರು ನಾವು ಕೊಡಲೇಬೇಕಾಗುತ್ತೆ. ಯಾಕೆಂದರೆ ಅವ್ರಿಗೂ ಭಯ ಇರುತ್ತೆ ಅಲ್ವಾ, ಯಾರು ಇವರು ಈ ಥರ ಮಾಡ್ತಾವ್ರಲ್ಲ ಅಂತನ. ನೋಡಿ, ಇಂಥ ರೋಡ್ಗಳಲ್ಲಿ ಎಲ್ಲಿ ನೆರಳು ಸಿಗುತ್ತೋ ಅಲ್ಲಿ ನಾವು ಅಲ್ಲೇ ಗಾಡಿ ನಿಲ್ಲಿಸೋದು, ಅಲ್ಲೇ ಅಡುಗೆ ಮಾಡ್ಕೊಳೋದು, ಅಲ್ಲೇ ಊಟ ಮಾಡೋದು. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಯಾಕೆ ಈ ಥರ ಮಾಡ್ತಿದ್ದೀನಿ ಅಂದರೆ ಕಡಿಮೆ ಬಜೆಟಲ್ಲಿ ಹೋಗಿ ಬರೋಣ ಅಂತ ಅಷ್ಟೇ. ನಾವೀಗ ಹೋಟ್ಲಿಗೆ ಊಟ ಮಾಡೋಕೆ ಹೋದರೆ ಬೇಕು ಒಂದು ಐವತ್ತು ರೂಪಾಯಿ ತಿಂದ್ರೂ ಹೊಟ್ಟೆ ತುಂಬೋದಿಲ್ಲ. ಇಲ್ಲಾದರೆ ಒಂದು ಕುಕ್ಕರ್ ಬೇಕಾದ್ರೆ ಅನ್ನ ತಿನ್ನು ಸ್ನೇಹಿತರೆ, ಹೊಟ್ಟೆ ತುಂಬ ತಿನ್ಬೋದು, ಬೇಕಾದ್ರೆ ಸಾಯಂಕಾಲ ತನಕ ಸಹ ಇರ್ಬೋದು ಅಲ್ವಾ. ಅಲ್ಲಿ ಬರೀ ಟೇಸ್ಟ್ ಬೇರೆ ಚೆನ್ನಾಗೇ ಇರೋದಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಉಪ್ಪು ಖಾರ ಎಲ್ಲ ಹಾಕೊಂಡು ನಾವು ಚೆನ್ನಾಗಿ ಊಟ ಮಾಡ್ಬೋದು ಅಲ್ವಾ. ಅದಕ್ಕೋಸ್ಕರ ನಾನು ಈ ಪ್ಲ್ಯಾನ್ ಮಾಡಿರೋದು ಅಷ್ಟೇ. ಯಾಕೆಂದರೆ ಹೋಟ್ಲ್ ಊಟ ನನಗೆ ಸೆಟ್ ಆಗೋದಿಲ್ಲ, ಎಲ್ಲ ಸೋಡಾ ಎಲ್ಲ ಜಾಸ್ತಿ ಹಾಕಿರ್ತಾರೆ. ನನಗೆ ಸಿಕ್ಕಾಪಟ್ಟೆ ನನಗೆ ಹೋಟ್ಲ್ ಊಟ ಅಂತೂ ನಾನು ತಿನ್ನೋದೇ ಇಲ್ಲ ಸ್ನೇಹಿತರೆ. ನಾನು ಏನಿದ್ರು ನಾನೇ ಅಡುಗೆ ಮಾಡ್ಕೋಬೇಕು, ನಾನೇ ತಿನ್ನಬೇಕು. ನೋಡಿದ್ರಲ್ಲ, ಆಲೇ ಮಧ್ಯಾಹ್ನ ಸಮಯ ಬಂದು ನೋಡಿದ್ರಲ್ಲ, ಊಟದ ಟೈಮಲ್ಲಿ ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಊಟ ತಿಂತಾ ಇರೋದು ಇವಾಗ. ನೋಡಿದ್ರಲ್ಲ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆ ಶೇರ್ ಮಾಡಿ. ನಿಮಗೆ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ವಿಡಿಯೋನ ಶೇರ್ ಮಾಡಿ. ಇಷ್ಟ ಇರೋರಾದರೂ ವಿಡಿಯೋ ನೋಡ್ತಾರೆ ಅಂತನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ.
ನಾವು ಹೈವೇಲಿ ಹೋಗ್ಬೇಕಾದ್ರೆ ಬೋರ್ಡ್ಗಳೆಲ್ಲ ನೋಡ್ಕೊಂಡು ಹೋಗ್ತೀವಿ, ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ, ಎಷ್ಟೊತ್ತಾಗುತ್ತೆ. ಮ್ಯಾಪ್ ಅಂತೂ ನೋಡಲೇಬೇಕು, ಯಾಕೆಂದರೆ ಎಲ್ಲೇ ಲಾಂಗ್ ಹೋದರೂ ಮ್ಯಾಪ್ ಹಾಕೊಂಡು ಹೋಗಲೇಬೇಕು. ಯಾಕೆಂದರೆ ತುಂಬ ರೋಡ್ ಮಿಸ್ ಆಗ್ತವೆ. ಮ್ಯಾಪ್ ಹಾಕೊಂಡ್ರೂ ನಾವು ಎಲ್ಲದು ಅಡ್ರೆಸ್ ಕೇಳ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಮ್ಯಾಪ್ ಒಂದೊಂದು ಸಲ ರಾಂಗು ಸಹ ತೋರಿಸ್ತೈತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಯಾವ ರೀತಿಯಲ್ಲಿ ಹೋಗ್ತಿದ್ದೀನಿ ಅಂತನ. ತುಂಬ ಜನ ಏನು ಗುರು ಬರೀ ಅಡುಗೆ ಮಾಡೋದು ಟೆಂಟ್ ಹಾಕೋದೇ ತೋರಿಸ್ತೀಯ ಅಂತನ. ಸ್ನೇಹಿತರೆ, ಏನು ಮಾಡಲಿ ಹೇಳಿ, ನಾನು ಎಲ್ಲೂ ರೂಮ್ ಮಾಡಿಲ್ಲ, ಹಾಗೆ ಮತ್ತು ನಾನು ಎಲ್ಲೂ ಹೋಟ್ಲಾಗ ಓಟ್ ಊಟನೂ ಮಾಡಿಲ್ಲ. ನನ್ನ ಹತ್ರ ಗೋಪುರ ಕ್ಯಾಮ್ರಾನೂ ಇಲ್ಲ. ಇದ್ದಿದ್ರೆ ರೋಡ್ ತುಂಬ ಬೇಕಾದ್ರೆ ಮಾತಾಡ್ಕೊಂಡು ಬೇಕಾದ್ರೆ ನಿಮ್ಗೆ ರೋಡೆಲ್ಲ ತೋರಿಸ್ಕೊಂಡು ಹೋಗ್ತಾಯಿದ್ದೆ. ನನ್ನ ಹತ್ರ ಏನೂ ಇಲ್ಲ. ಇಲ್ಲ ತೋರಿಸಿದ್ರೆ ಟೆಂಟ್ ಹಾಕೋದು ತೋರಿಸ್ಬೇಕು, ಇಲ್ಲ ಅಡುಗೆ ಮಾಡೋದು ತೋರಿಸ್ಬೇಕು, ಇಲ್ಲ ನಿಂತಿದ್ದ ಜಾಗದಲ್ಲಿ ಅವನ ಪ್ಲೇಸ್ ಕಂಡ್ರೆ ಖಂಡಿತ ಅದನ್ನು ನಿಮ್ಗೆ ವೀಡಿಯೋ ಮಾಡಿ ನಾನು ತೋರಿಸ್ತೀನಿ. ನನ್ನ ಹತ್ರ ಗೋಪುರ ಕ್ಯಾಮ್ರಾ ಇದ್ದಿದ್ರೆ ರೋಡೆಲ್ಲ ತೋರಿಸ್ಕೊಂಡು ಹಾಗೆ ಮಾತಾಡ್ಕೊಂಡು ಹೋಗ್ಬೋದಾಯಿತು. ಬಟ್ ನನ್ನ ಹತ್ರ ಎಲ್ಲ ಗೋಪುರ ಎಲ್ಲ ಕ್ಯಾಮ್ರಾ ಇಲ್ಲ ಸ್ನೇಹಿತರೆ. ಹಾಗೆ ಇಲ್ಲಿ ಆಂಧ್ರದಲ್ಲಿ ಪೆಟ್ರೋಲ್ ಬಂದು ನೂರ ಒಂಬತ್ತು ರೂಪಾಯಿ ಸ್ನೇಹಿತರೆ, ನಮ್ಮ ಕಡೆ ನೂರ ಎರಡು ರೂಪಾಯಿ. ನೋಡಿ, ಯಾರೋ ಕಮೆಂಟ್ ಹಾಕಿದ್ರು, ಗುರು ಇಲ್ಲಿ ಪೆಟ್ರೋಲೆಲ್ಲ ಹಾಕ್ಸ್ಬೇಡಿ ಮೈಲೇಜ್ ಬರಲ್ಲ ಅಂತನ. ಹೌದು ಸ್ನೇಹಿತರೆ, ಇಲ್ಲಿ ಖಂಡಿತ ಅಲ್ಲಿ ಹಾಕ್ಸಿದ್ಮೇಲೆ ಗೊತ್ತಾಯಿತು ಮೈಲೇಜೇ ಬರಲಿಲ್ಲ. ನೋಡಿ, ಈ ಪೆಟ್ರೋಲ್ ಬಂಕಲ್ಲಿ ಖಂಡಿತ ಯಾರು ಪೆಟ್ರೋಲ್ ಹಾಕಿಸ್ಬೇಡಿ, ಮೈಲೇಜೇ ಬರ್ತಾಯಿಲ್ಲ. ನೋಡಿ, ಹಾಗೆ ಹೋಗ್ಬೇಕಾದ್ರೆ ಒಂದು ಪ್ಲೇಸ್ ನೋಡಿದೆ ಸ್ನೇಹಿತರೆ. ಇದೇನು ಗೊತ್ತಾ ಪ್ಲೇಸು? ಅಲ್ಲಿ ಅನಂತಪುರದಲ್ಲಿ ಏನು ನಗರಸಭೆಯವರು ಎಲ್ಲ ವೇಸ್ಟ್ ಇದೆಯೋ ಅದೆಲ್ಲ ತಂದು ಇಲ್ಲಿ ಹಾಕೋ ಜಾಗ. ನೋಡಿ, ಫುಲ್ಲು ಎಷ್ಟು ಸುಮಾರು ಎಷ್ಟು ಎಕರೆಗೈತೋ ಗೊತ್ತಿಲ್ಲ, ಎಲ್ಲ ವೇಸ್ಟ್ ಜಾಗ ಇದು, ಎಲ್ಲ ಬೆಂಕಿ ಹಾಕ್ಬಿಟ್ಟಿದ್ದಾರೆ. ನೋಡಿದ್ರಲ್ಲ, ಇಲ್ಲಿ ನಾನು ಸ್ಟಾಪ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಊಟ ಮಾಡಬೇಕಾಯ್ತು. ನಾನೇನು ನೈಟ್ ಮಾಡಿರ್ತೀನೋ ಅದನ್ನೇ ಮತ್ತೆ ಬೆಳಗ್ಗೆ ಬಿಸಿ ಮಾಡ್ಕೊಳೋದು, ಮತ್ತೆ ತಿನ್ನೋದು. ಏನಾದರೂ ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನನೂ ಅಷ್ಟೇ ಬಿಸಿ ಮಾಡ್ಕೊಳೋದು, ತಿನ್ನೋದು. ನೋಡಿ, ಇವಾಗ ಬಿಸಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಇದು ನೈಟ್ ಮಾಡಿದ್ದು, ಇವಾಗ ಬೆಳಗ್ಗೆ ನೋಡಿ ತಿಂತಾ ಇದ್ದೀನಿ ಬಿಸಿ ಮಾಡ್ಕೊಂಡು ಇವಾಗ. ಏನಿಲ್ಲ ಸ್ನೇಹಿತರೆ, ಚೆನ್ನಾಗಿದ್ರೆ ಖಂಡಿತ ನಾನು ತಿಂತೀನಿ. ಟೊಮೆಟೊ ಗೊಜ್ಜು ಮಾಡಿದ್ರೆ ಖಂಡಿತ ಇರುತ್ತೆ, ಅದು ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಈ ಥರ ಪ್ಲೇಸ್ಗಳಲ್ಲಿ ತಿನ್ಕೊಂಡು ಹೋದರೆ ಖಂಡಿತ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಸ್ನೇಹಿತರೆ. ನಾವು ಹೋಟ್ಲಾಗ ಏನಾದ್ರು ತಿನ್ನೋಕೆ ಹೋದರೆ ಖಂಡಿತ ನಮ್ಗೆ ಹೊಟ್ಟೆನೂ ತುಂಬ ತುಂಬೋದಿಲ್ಲ. ಇಲ್ಲಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ನಾವು ರೈಸ್ ಮಾಡ್ಕೊಂಡು ಖಂಡಿತ ತಿನ್ಬೋದು. ತುಂಬ ಜನ ಏನಪ್ಪ ಯಾವ್ಯಾವ ಜಾಗದಲ್ಲೋ ಎಲ್ಲಿ ಬೇಕಾದ್ರೂ ತಿಂತಾನೆ ಅಂತನ. ನನಗೇನಿಲ್ಲ ಸ್ನೇಹಿತರೆ, ಎಲ್ಲಿ ಬೇಕಾದ್ರೂ ನಾನು ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ತೀನಿ, ನನಗೆ ಯಾವ ತೊಂದರೆನೂ ಆಗಿಲ್ಲ. ಎಷ್ಟೋ ಜನ ಹೇಳ್ತಾರೆ ಗುರು ಏನಾದರೂ ಆಗುತ್ತೆ ಅಂತನ, ಖಂಡಿತ ನನಗೇನೂ ಆಗಿಲ್ಲ ಸ್ನೇಹಿತರೆ. ನೆಕ್ಸ್ಟು ಸ್ನೇಹಿತರೆ ಎಪಿಸೋಡು ನಾಲ್ಕನೇ ವಿಡಿಯೋ ಖಂಡಿತ ಬರುತ್ತೆ. ನಾನು ಎಲ್ಲೇ ಸ್ಟಾಪ್ ಮಾಡಿದೆ, ಮತ್ತು ಎಲ್ಲಿ ಹೋಗ್ತಾ ಇದ್ದೀನಿ, ಮತ್ತು ಎಲ್ಲಿ ಟೆಂಟ್ ಸ್ಟೇ ಮಾಡಿದೆ, ಏನು ಅಡುಗೆ ಮಾಡಿದೆ, ಪ್ರತಿಯೊಂದು ಸ್ನೇಹಿತರೆ ನಿಮಗೆಲ್ಲ ತಿಳಿಸ್ತೀನಿ. ಖಂಡಿತ ಈ ವಿಡಿಯೋ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ಎಪಿಸೋಡ್ ನಾಲ್ಕನೇ ವಿಡಿಯೋ ಬರುತ್ತೆ ಸ್ನೇಹಿತರೆ, ನೋಡಿ.